Makar Sankranti ಹಬ್ಬದ ಸಂಭ್ರಮ ಸಡಗರದಲ್ಲಿದ್ದೀರಿ. ಹಬ್ಬದ ಆಚರಣೆ, ಸಂಪ್ರದಾಯ ಇವೆಲ್ಲದರ ಬಗ್ಗೆ ಇವತ್ತಿನ ಈ ವಿಶೇಷ ಕಾರ್ಯಕ್ರಮದಲ್ಲಿ ಹರೀಶ್ ಕಶ್ಯಪ್ ಅವರು ನಿಮಗೆ ಸಾಕಷ್ಟು ವಿಚಾರವನ್ನ ತಿಳಿಸ್ಕೊಡ್ತಾ ಇದ್ದಾರೆ. ಜೊತೆ ಜೊತೆಗೆ ನೀವು ಸಹ ಕಾರ್ಯಕ್ರಮಕ್ಕೆ ಕರೆ ಮಾಡಬಹುದು. ಹಬ್ಬದ ಕುರಿತಂತೆ ಪ್ರಶ್ನೆಗಳಿದ್ರೆ ಅದಕ್ಕೆ ಉತ್ತರವನ್ನ ನೀವು ಪಡ್ಕೋಬಹುದು. ಮೊದಲನೇದಾಗಿ ಈಗ ಕಡೂರಿಂದ ಶಿವಪ್ರಸಾದ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ಶಿವಪ್ರಸಾದ್ ಅವರೇ, ಹಬ್ಬದ ಶುಭಾಶಯ ನಿಮ್ಗೆ.
ನಮಸ್ತೆ ಮೇಡಮ್. ಹಾಂ, ನಿಮಗೂ ಮೇಡಮ್ ಧನ್ಯವಾದಗಳು.
ನಾಳೆ ಅಲ್ವಾ ಹಬ್ಬ ನಿಮ್ಗೆ?
ಹೌದು ಮೇಡಮ್, ನಮ್ದು ನಾಳೆ.
ನಾಳೆ, ಓಕೆ. ಹಬ್ಬಕ್ಕೂ ಮುಂಚಿತವಾಗಿ ಶುಭಾಶಯ ತಿಳಿಸ್ತಾ ಇದ್ದೀನಿ. ಏನ್ ಪ್ರಶ್ನೆ ಇತ್ತು ಕೇಳಿ, ಹರೀಶ್ ಕಶ್ಯಪ್ ಅವರು ಇದ್ದಾರೆ, ಮಾತಾಡಿ.
ಗುರೂಜಿ ನಮಸ್ತೆ.
ನಮಸ್ಕಾರ, ಹೇಳಿ.
ಆ, ಗುರೂಜಿ, ಅದೇ ನಮ್ದು ಜಾತಕ ಯಾವ ತರ ಇದೆ ಅಂತ ಕೇಳೋಣ ಅಂತ ಮಾಡಿದೆ ಗುರೂಜಿ.
ಏನು ನಕ್ಷತ್ರ ನಿಮ್ಮದು?
ನಮ್ದು ಶ್ರವಣ ನಕ್ಷತ್ರ, ಮಕರ ರಾಶಿ.
ಮಕರ ಮಕರ ಸಂಕ್ರಾಂತಿನೇ ಬಂತಲ್ಲ, ಎಲ್ಲ ನಿಮ್ಮದೇ ಮತ್ತೆ.
<laughs> ಹಾ, ಹೌದು
ಹಾಂ, ಒಳ್ಳೇದದು. ಮೊದಲನೇ ಕಾಲರು ಮ ಮಕರ ರಾಶಿಯವರೇ ಮಾಡಿದ್ದಾರೆ ಅಂತಂದರೆ ನಿಮಗೇನೋ ಒಳ್ಳೆ ಫಲ ಇದೆ ಅಂತಂತ ನಾಳೆಯಿಂದ. ಹಾಂ, ಏನು ಕೆಲಸ ಮಾಡ್ತೀರಿ?
ಗುರೂಜಿ, ನಮ್ದು ಡ್ರೈವಿಂಗ್ ಫೀಲ್ಡು.
ಸರಿ ಸರಿ. ಈ ಈ ತಿ ಈ ತಿಂಗಳು ಮುಂದಿನ ತಿಂಗಳು ಸ್ವಲ್ಪ ರವಿ ಶನಿಯ ಕೇಂದ್ರವನ್ನು ಹಾದು ಮುಂದೆ ಹೋಗೋದಕ್ಕೆ ಇನ್ನೂ ಒಂದು ಎರಡು ಒಂದೂವರೆ ತಿಂಗಳಾಗ್ತದೆ. ಸ್ವಲ್ಪ ನೀವು ಡ್ರೈವಿಂಗ್ ಲೈನಲ್ಲಿ ಇರೋದ್ರಿಂದ ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕು. ಆದಷ್ಟು ನೈಟ್ ಡ್ರೈವ್ಸ್ನ ಅವಾಯ್ಡ್ ಮಾಡಿ. ಅದರ್ವೈಸ್ ಮಕರ ರಾಶಿಗೆ ಚೆನ್ನಾಗಿದೆ. ಫೆಬ್ರವರಿ ಮಾಸ ಕಳಿಬೇಕು, ಒಳ್ಳೆ ಏಳಿಗೆ ಆಗ್ತದೆ.
ಎಸ್, ಧನ್ಯವಾದಗಳು ಶಿವಪ್ರಸಾದ್ ಅವರೇ. ಎಸ್, ನಾನು ಕಾರ್ಯ ಅವಾಗಲೇ ಆರಂಭದಲ್ಲೇ ಹೇಳಿದೆ ಕರೆ ಅಂತ ಅಂದಾಗ, ಯಾಕಂದ್ರೆ ಇದು ಹಬ್ಬದ ಸಂದರ್ಭದ ವಿಶೇಷವಾದ ಕಾರ್ಯಕ್ರಮ ಆಗಿರೋದ್ರಿಂದ ನೀವು ಹಬ್ಬದ ಬಗ್ಗೆ ಪ್ರಶ್ನೆ ಕೇಳಿ, ಸಂಕ್ರಾಂತಿ ಹಬ್ಬ, ಅದರ ಆಚರಣೆ, ಅದರ ಕುರಿತಾದಂತಹ ಪ್ರಶ್ನೆಗಳು ಇರಲಿ ಅಂತ ನಾನು ಆವಾಗಲೇ ಹೇಳಿದ್ದೆ. ಇದೊಂದು ಮನವಿ ಇದು, ದಯವಿಟ್ಟು ಕರೆ ಮಾಡೋರು ಹಬ್ಬದ ಕುರಿತಾಗಿ ನಿಮ್ಮ ಪ್ರಶ್ನೆಗಳಿರಲಿ. ಯಾಕಂದ್ರೆ ಜಾತಕದ ಬಗ್ಗೆ ಅಥವಾ ನಿಮ್ಮ ಗ್ರಹಗತಿಗಳು ಹೇಗಿದೆ ಅನ್ನೋದರ ಬಗ್ಗೆ ತಿಳ್ಕೋಬೇಕು ಅಂತಂದ್ರೆ ಪ್ರತಿದಿನ ಜಾತಕ ಫಲ ಕಾರ್ಯಕ್ರಮ ಇರುತ್ತೆ ಸುವರ್ಣ ನ್ಯೂಸಲ್ಲಿ ಬೆಳಗ್ಗೆ ಏಳು ಗಂಟೆಗೆ. ಇನ್ನೊಬ್ರು ಕಾಲರ್ ಇದ್ದಾರೆ, ಚಿತ್ರದುರ್ಗದಿಂದ ನಂದಕಿಶೋರ್ ಅವರು ಕರೆ ಮಾಡಿದ್ದಾರೆ. ನಮಸ್ತೆ ನಂದಕಿಶೋರ್ ಅವರೇ.
ನಮ ನಮಸ್ತೆ ಮೇಡಮ್.
ನಮಸ್ತೆ, ಹಬ್ಬದ ಶುಭಾಶಯ. ನಿಮ್ಮ ಪ್ರಶ್ನೆ ಏನು ಕೇಳಿ.
ಮಕರ ಸಂಕ್ರಾಂತಿ ಶುಭಾಶಯಗಳು ಇಬ್ಬರಿಗೂ.
ಧನ್ಯವಾದಗಳು.
ಧನ್ಯವಾದ. ನಮಸ್ಕಾರ, ಹೇಳಿ.
ಹರೀಶ್ ಸರ್ ನಮಸ್ತೆ.
ನಮಸ್ಕಾರ, ಹೇಳಿ.
ಈಗ ಸಾಮಾನ್ಯವಾಗಿ ನಾವು ಸಂಕ್ರಾಂತಿನ ಹದಿನಾಲ್ಕು ಅಥವಾ ಹದಿನೈದಕ್ಕೆ ನಾವು ಆಚರಣೆ ಮಾಡ್ತೀವಿ.
ಹೌದು.
ಆದ್ರೆ ಈ ಇವಾಗ ನಾವು ಇಂಗ್ಲಿಷ್ ಕ್ಯಾಲೆಂಡರ್ನ ನಾವು ಅನುಕರಣೆ ಮಾಡ್ತಾ ಇದ್ದೀವಿ. ಬೈ ಚಾನ್ಸ್ ನಮ್ಮ ಹತ್ರ ಇಂಗ್ಲಿಷ್ ಕ್ಯಾಲೆಂಡರ್ ಇಲ್ಲದೆ ಇದ್ದಿದ್ರೆ ಸಂಕ್ರಾಂತಿನ ನಾವು ಯಾವತ್ತು ಸೆಲೆಬ್ರೇಟ್ ಮಾಡ್ಬೇಕಾಗಿತ್ತು?
ಹ್ಞೂ ಹ್ಞೂ ಇಂಗ್ಲೀಷ್ ಕ್ಯಾಲೆಂಡ್ರ್ ಬರೋಕ್ಕಿಂತ ಮುಂಚೆ ಸಾವಿರಾರು ವರ್ಷದಿಂದಲೂ ನಾವು ಆಚರಣೆ ಮಾಡೋದು ಪ್ರತಿ ಸಂಕ್ರಮಣವನ್ನು ಆಯಾ ರಾಶಿಗೆ ಸೂರ್ಯನು ಬದಲಾವಣೆ ಆಗೋ ದಿನವೇ ಆಚರಣೆ ಮಾಡ್ಕೊಂಡು ಬಂದ ದೇಶ ನಮ್ಮದು ಅಂತ ನಿಮಗೂ ಚೆನ್ನಾಗಿ ಗೊತ್ತಿರುತ್ತೆ. ಸೊ ಇಂಗ್ಲೀಷ್ ಕ್ಯಾಲೆಂಡ್ರ್ ಶುರು ಆದಮೇಲೆ ನಮಗದೊಂದು ಡೇಟಿನ ಮಾರ್ಕ್ ಆಗಿ ಬದಲಾವಣೆ ಆಯ್ತು ಅಷ್ಟೇನೆ.
ಹೌದು. ಹ್ಮ್.
ಹಬ್ಬದ ಆಚರಣೆಗಳಲ್ಲಿ ಅಥವಾ ಅದರ ಉದ್ದೇಶಗಳಲ್ಲಿ ಯಾವುದೇ ನಮಗೆ ವ್ಯತ್ಯಾಸ ಆಗಲ್ಲ. ಇಂಗ್ಲೀಷ್ ಕ್ಯಾಲೆಂಡರ್ ಇಲ್ಲದೆ ಹೋದ್ರೂ ಸೂರ್ಯನ ಮೂವತ್ತು ಅಂಶ ಧನುರ್ರಾಶಿಯಲ್ಲಿ ಕಳೆದರೆ ಇಷ್ಟು ಘಟಿ ಇಷ್ಟು ಸಮಯಕ್ಕೆ ಮಕರ ರಾಶಿಗೆ ಬರ್ತದೆ ಅಂತಂತ ದೃಗ್ ದೃಗ್ಗಣಿತ ಮಾಡಿಟ್ಟು ಸಾವಿರಾರು ವರ್ಷ ಆಗಿದೆ.
ಎಸ್, ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೀನಿ. ಧನ್ಯವಾದಗಳು ಕರೆ ಮಾಡಿದ್ದಕ್ಕೆ. ಈಗ ಹೌದು, ಹಬ್ಬದ ಕುರಿತಾಗಿ ಅಂತ ನಾವು ಹೇಳ್ತಾ ಇದ್ವಿ, ಹಬ್ಬದ ಕುರಿತಾಗಿಯೇ ಕೇಳಿದ್ರು ಅವರು.
ಒಳ್ಳೆ ಪ್ರಶ್ನೆ ಅವ್ರು ಕೇಳಿದ್ದದು.
ಆ ಇನ್ನು ಮುಂದಿನ ರಾಶಿಗಳ ಬಗ್ಗೆ ನೋಡೋದಾದ್ರೆ ಈಗಾಗಲೇ ಆರಂಭದ ಎರಡು ರಾಶಿಗಳ ಬಗ್ಗೆ ಕಶ್ಯಪ್ ಅವರು ತಿಳಿಸ್ಕೊಟ್ಟಿದ್ದಾರೆ, ಮೇಷ ಮತ್ತು ವೃಷಭ. ಈಗ ಮಿಥುನ ಮತ್ತು ಕರ್ಕಾಟಕ ರಾಶಿ.
ಮಿಥುನ ರಾಶಿಗೆ ಸ್ವಲ್ಪ ಕಿರಿಕಿರಿಯ ಸಮಯ ಸ ನಡೀತಾ ಇದೆ. ಯಾಕಂದರೆ ಏಕಾದಶದ ಗುರುವಿನ ಪ್ರಭಾವದಿಂದ ಅಷ್ಟು ಗೊತ್ತಾಗೋದಿಲ್ಲ. ಅಷ್ಟಮದಲ್ಲಿ ರವಿ ಇದ್ದು ಷಷ್ಠದಲ್ಲಿ ಶುಕ್ರ ಮತ್ತು ಕುಜರು ನಡೀತಾ ಇರತಕ್ಕಂಥದ್ದು. ಹಾಗಾಗಿ ಸ್ವಲ್ಪ ಸಂಬಂಧಗಳ ವಿಷಯದಲ್ಲಿ ಜಾಗ್ರತೆ ವಹಿಸಬೇಕು. ಏನು ಮಾತು ಕೊಡ್ತೀರಿ, ಯಾವ ವಿಷಯದಲ್ಲಿ ನಿಮಗೆ ಕಡಿಮೆ ಮಾತಾಡಬೇಕು, ಜಾಸ್ತಿ ಮಾಡಬೇಕು, ಸ್ವಲ್ಪ ಗಮನ ವಹಿಸೋದು ಒಳ್ಳೆಯದು. ಮಿಥುನ ರಾಶಿಯವರು ಶ್ರೀನಿವಾಸ ದೇವರ ಪ್ರತಿನಿತ್ಯ ಒಂದು ಹನ್ನೆರಡು ಪ್ರದಕ್ಷಿಣೆ ನಮಸ್ಕಾರ ಸೇವೆಯನ್ನು ಪ್ರಾರ್ಥನೆಯನ್ನು ಮಾಡ್ತಾ ಹೋದರೆ ಭಾಳ ಒಳ್ಳೆಯ ವರ್ಷ ಇದೆ ಈ ಈ ಸಂಕ್ರಾಂತಿಯ ಪರ್ವದಿಂದ.
ಹ್ಮ್ ಹ್ಮ್ ಎಸ್, ಇನ್ನು ಕರ್ಕಾಟಕ ರಾಶಿ.
ಕರ್ಕ ರಾಶಿಗೆ ಅತ್ಯು ಅತ್ಯುತ್ತಮ ಗುರುಬಲ, ಒಳ್ಳೆಯ ವರ್ಷ ಮುಂದುವರಿತಾ ಇದೆ. ಗುರುವಿನ ಅನುಕೂಲ ಈ ವರ್ಷವೂ ಪೂರ್ತಿ ಇದೆ. ಯುಗಾದಿ ನಂತರವೂ ಕೂಡ ನಿಮಗೆ ಗುರುಬಲ ಇರ್ತದೆ. ಸ್ತ್ರೀಯರಿಗೆ ಬಹಳ ವಿಶೇಷ ಫಲವು, ವಿಶೇಷ ಏಳಿಗೆಯು ಸ್ತ್ರೀಯರಿಂದ ಮತ್ತು ಸ್ತ್ರೀಯರಿಗೆ ಇದೆರಡೂ ಅಪ್ಲೈ ಆಗ್ತದೆ. ಈಗ ಸದ್ಯಕ್ಕೆ ಈ ಪ್ರೇಮ ವಿಷಯಗಳು, ದಾಂಪತ್ಯ ವಿಷಯಗಳು, ಸಂಬಂಧಗಳ ವಿಷಯದಲ್ಲಿ ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗಿರ್ತಕ್ಕಂತಹ ತಿಂಗಳುಗಳು ಈಗ ಸದ್ಯ ನಡೀತಾ ಇದೆ. ಸೊ ಹಾಗಾಗಿ ಏನೋ ಕಮಿಟ್ ಆಗಿಬಿಡೋದು, ಏನೋ ಹೆಚ್ಚು ಮಾತಾಡ್ಬಿಡೋದು, ಇರೋದನ್ನು ಹಾಳಾಗ್ತಕ್ಕಂಥ ಮೈತ್ರಿಯೂ ಸಹಿತ ಸ್ನೇಹ ಸಂಬಂಧವೂ ಸಹಿತ ಸ್ವಲ್ಪ ಎಡವಟ್ಟಾಗ್ತಕ್ಕಂತಹ ಸಂದರ್ಭ ಇರ್ತದೆ. So talk less, observe more.
Yes, ಈಗ ನಾಲ್ಕು ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದೀರಿ.
ಕರ್ಕ ರಾಶಿಯವರಿಗೆ.
ಕರೆಕ್ಟ್ ಕಶ್ಯಪ್ ಅವರೇ, ನಾಲ್ಕು ರಾಶಿಗಳ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದಾರೆ. ಇನ್ನುಳಿದ ರಾಶಿಗಳ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತಾರೆ, ಏನೆಲ್ಲ ಎಚ್ಚರಿಕೆ ವಹಿಸಬೇಕು ಅದರ ಬಗ್ಗೆಯೂ ಕೂಡ ಸೂಚಿಸ್ತಾರೆ. ಆದ್ರೆ ಕಾರ್ಯಕ್ರಮ ಮುಂದುವರಿಯುತ್ತೆ ಈಗ ಒಂದು ಚಿಕ್ಕ ವಿರಾಮದ ನಂತರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.